ಹಾಯ್ ಫ್ರೆಂಡ್ಸ್, Masth Magaa.comಗೆ ಸ್ವಾಗತ. ನಾನು Amar Prasad. ಸ್ನೇಹಿತರೆ, ಜಗತ್ತಿನ ಪವರ್ಫುಲ್ ಹಾರ್ಡ್ ಪವರ್ ದೇಶಗಳು ಅಂತ ಬಂದಾಗ ನೆನಪಾಗೋದು ಅಮೆರಿಕ ಮತ್ತು ರಷ್ಯಾ. ಎಕಾನಮಿ ವಿಚಾರದಲ್ಲಿ ರಷ್ಯಾ 8ನೇ ಸ್ಥಾನದಲ್ಲಿದ್ದರೂ ಕೂಡ ಮಿಲಿಟರಿ ಶಕ್ತಿಯಲ್ಲಿ ಅಮೆರಿಕದಂತಹ ಅಮೆರಿಕಾಗೆ ಸೆಡ್ಡು ಹೊಡೆಯೋ ಸಾಮರ್ಥ್ಯ ಇದೆ. ಜಗತ್ತಲ್ಲೇ ಅತಿ ಹೆಚ್ಚು ಅಣ್ವಸ್ತ್ರ ಇಟ್ಕೊಂಡಿರೋ ರಾಷ್ಟ್ರ ರಷ್ಯಾ. ಪಕ್ಕದಲ್ಲೇ ಇರೋ ಎಕನಾಮಿಕ್ ಸೂಪರ್ ಪವರ್ ಚೀನಾ ಯುದ್ಧಕ್ಕೆ ಬಂದರೂ ಕೂಡ ಹೊಸಕಿ ಹಾಕೋ ಶಕ್ತಿ ರಷ್ಯಾ ಆಗಿದೆ. ಇಂಥ ರಷ್ಯಾ ಕಳೆದ ಒಂದು ವರ್ಷದಿಂದ ಯುದ್ಧದಲ್ಲಿದ್ರೂ, ಪ್ರತಿದಿನ ಸಾವಿರಾರು ಆಯುಧಗಳು ಸುಟ್ಟು ಭಸ್ಮ ಆಗ್ತಾ ಇದ್ರೂ ಎಕಾನಮಿ ಮಾತ್ರ ಸ್ಟೇಬಲ್ ಆಗೇ ಇದೆ. ಯುದ್ಧ ಹಾಗೂ ಪಾಶ್ಚಿಮಾತ್ಯ ದೇಶಗಳು ವಿಧಿಸಿರೋ ಸ್ಯಾಂಕ್ಷನ್ಗಳು ರಷ್ಯಾವನ್ನ ಅಲ್ಗಾಡ್ಸಕ್ಕೂ ಆಗಿಲ್ಲ. ಹಾಗಿದ್ರೆ ಯುದ್ಧದ ಟೈಮ್ನಲ್ಲೂ ಬೇರೆಲ್ಲ ರಾಷ್ಟ್ರಗಳದಾಗಿದ್ರಷ್ಟೊತ್ತಿಗೆ ಎಲ್ಲ ಕೊಚ್ಕೊಂಡು ಹೋಗಿರೋದು ಎಕಾನಮಿ. ಆದರೆ ರಷ್ಯಾ ಏನೂ ಆಗಿಲ್ಲ ಎಕಾನಮಿಗೆ, ಇಷ್ಟು ಸ್ಥಿರವಾಗಿದೆ. ಯಾಕೆ? ಏನು ಮ್ಯಾಜಿಕ್ ಅದು? ಪುಟಿನ್ ಮಹಾಶಯ ಮಾಡಿರೋ ಕ್ರಮಗಳೇನು? ರಷ್ಯಾ ತನ್ನ ಬೊಕ್ಕಸವನ್ನು ಹೇಗೆ ತುಂಬಿಸ್ಕೊಳ್ತಾ ಇದೆ? ಎಲ್ಲವನ್ನ ಎಕ್ಸ್ಪ್ಲೇನ್ ಮಾಡ್ತೀವಿ, ಕಡೆ ತನಕ ಮಿಸ್ ಮಾಡದೆ ನೋಡಿ. ಯುದ್ಧದ ನಡುವೆನೂ ಆರ್ಥಿಕತೆ ಬೆಳವಣಿಗೆ. ಸ್ನೇಹಿತರೆ, ಇರಾನ್, ಕ್ಯೂಬಾ ಹಾಗೂ ಉತ್ತರ ಕೊರಿಯಾಗಳನ್ನ ಒಟ್ಟಿಗೆ ಸೇರಿಸಿದ್ರು ಕೂಡ ರಷ್ಯಾ ಮೇಲಿರೋ ಸ್ಯಾಂಕ್ಷನ್ಗಳಿಗೆ, ನಿರ್ಬಂಧಗಳಿಗೆ ಈಕ್ವಲ್ ಆಗಲ್ಲ. ಯುಕ್ರೇನ್ ಸಂಘರ್ಷ ಶುರುವಾದ ಮೇಲೆ ದೇಶಗಳು ನಂದೊಂದಿರಲಿ ನಂದೊಂದಿರಲಿ ಅಂತ ಪುಟಿನ್ ತಲೆ ಮೇಲೆ ಕಲ್ಲು ಹಾಕಿದ್ರು. ಈಗಲೂ ಯುಕ್ರೇನ್ನಲ್ಲಿ ರಷ್ಯಾ ಸೇನೆ ಹೊಸ ಲೈನ್ ಆಫ್ ಅಟ್ಯಾಕ್ ಸೃಷ್ಟಿ ಮಾಡಿಕೊಂಡು ಮುನ್ನುಗ್ತಾ ಇರೋದ್ರಿಂದ ಸದ್ಯಕ್ಕೆ ಸ್ಯಾಂಕ್ಷನ್ಗಳಿಂದ ರಷ್ಯಾಗೆ ರಿಲೀಫ್ ಇಲ್ಲ. ಆದರೂ ಪುಟಿನ್ರನ್ನ ಮಂಡಿ ಊರಿಸಲೇಬೇಕು ಅಂತ ಪ್ರಯತ್ನ ಪಡ್ತಾ ಇರೋ ಪಾಶ್ಚಿಮಾತ್ಯ ದೇಶಗಳ ಆಸೆ ನೆರವೇರೋ ಹಾಗೆ ಕಾಣಿಸ್ತಾ ಇಲ್ಲ. ಯಾಕಂದ್ರೆ 2023ರಲ್ಲಿ ಯುದ್ಧದ ನಡುವೆನೂ ರಷ್ಯಾ ಆರ್ಥಿಕತೆ ನಿರೀಕ್ಷೆಗೂ ಮೀರಿ 3.6% ಬೆಳವಣಿಗೆಯನ್ನ ಕಂಡು, ಕಾಂಟ್ರಾಕ್ಷನ್ ಆಗೋದು ಬಿಡಿ, ಬೆಳವಣಿಗೆಯನ್ನ ಕಂಡು ಅಚ್ಚರಿ ಮೂಡಿಸಿದೆ. ಇಲ್ಲಿ ನೀವು ರಷ್ಯಾ ತೈಲ ಉತ್ಪಾದಕ ರಾಷ್ಟ್ರ, ಕಡಿಮೆ ರೇಟ್ನಲ್ಲಿ ಜಗತ್ತಿಗೆ ತೈಲ ಮಾರಾಟ ಮಾಡಿ ದುಡ್ಡನ್ನು ಮಾಡ್ಕೊಂಡಿದ್ದಾರೆ ಅಂತ ಹೇಳ್ಬೋದು. ಆದರೆ ಪೆಟ್ರೋಲಿಯಂ ಒಂದೇ ರಷ್ಯಾ ಆಡಳಿತ ಯಂತ್ರವನ್ನು ಓಡಿಸ್ತಿರೋ ಶಕ್ತಿ ಅಲ್ಲ. ಜೊತೆಗೆ ರಷ್ಯಾದ ಜಾಬ್ ಮಾರ್ಕೆಟ್ ಕೂಡ ಸ್ಟ್ರಾಂಗ್ ಆಗಿದೆ. ನಿರುದ್ಯೋಗ ದಾಖಲೆಯ ಪ್ರಮಾಣದಲ್ಲಿ ಇಳಿಕೆ ಕಂಡಿದೆ. ಜನರ ಆದಾಯ ಕೂಡ ಜಾಸ್ತಿಯಾಗಿ ಖರ್ಚುಗಳು ಜಾಸ್ತಿ ಆಗ್ತಿವೆ. ಇದೆಲ್ಲವನ್ನ ಒಂದೊಂದಾಗಿ ಕ್ವಿಕ್ ಆಗಿ ನೋಡ್ತಾ ಹೋಗೋಣ. ಪುಟಿನ್ ಮಾಡಿದ್ದೇನು ಹಾಗಾದ್ರೆ ಯುದ್ಧ ಆರ್ಥಿಕತೆಯನ್ನು ಹಾಳು ಮಾಡದೇ ಇರೋ ತರ ಹೆಂಗ್ ನೋಡ್ಕೊಂಡಿದ್ದಾರೆ ಅಂತ ನೋಡ್ತಾ ಹೋಗೋಣ. ನಿಶಕ್ತ ನಿರ್ಬಂಧಗಳು. ರಷ್ಯಾ ಮೇಲೆ ಆರ್ಥಿಕ ನಿರ್ಬಂಧ ಹಾಕಿರೋ ಪಾಶ್ಚಿಮಾತ್ಯ ದೇಶಗಳು ಮತ್ತು ತಮ್ಮ ಹಿತಾಸಕ್ತಿಯನ್ನು ತಲೆಯಲ್ಲಿಟ್ಕೊಂಡು ನಿರ್ಬಂಧ ಹೇರಿವೆ. ಹಾವು ಸಾಯಬಾರದು, ಕೋಲು ಮುರಿಬಾರದು ಅನ್ನೋ ತರ ಇದೆ ಅಮೆರಿಕ ಮತ್ತು ಯುರೋಪ್ಗಳ ನೀತಿ. ಅವರಿಗೆ ಇಂಧನ ಬೆಲೆ ಜಾಸ್ತಿ ಆಗೋದು ಬೇಕಾಗಿಲ್ಲ. ಈಗಲೂ ಬೆಲ್ಜಿಯಂ, ಫ್ರಾನ್ಸ್ ಮತ್ತು ಸ್ಪೇನ್ಗಳು ರಷ್ಯಾದಿಂದ ದ್ರವೀಕೃತ ನೈಸರ್ಗಿಕ ಇಂಧನ ಅಥವಾ LNG, liquefied natural ಗ್ಯಾಸನ್ನು ಇಂಪೋರ್ಟ್ ಮಾಡ್ತಾನೇ ಇವೆ. ಹೇಳೋದೊಂದು ಮಾಡೋದೊಂದು ಇವರೆಲ್ಲ ಅಮೆರಿಕ ಮತ್ತು ಶಿಷ್ಯರು. ಪುಟಿನ್ ತೈಲವನ್ನು ಹೊರಗೆ ಹರಿಸಿಲ್ಲ ಅಂತ ಹೇಳಿದ್ರೆ ಅಮೆರಿಕದ ಯುರೋಪಿನ ಮಿತ್ರರಿದಾರಲ್ಲ, ಅವರ ಗಂಟಲು ಆರ್ಬಿಡುತ್ತೆ. Russian Oil ಹೊರಗೆ ಬರಲಿಲ್ಲ ಅಂದರೆ ಇಂಧನ ಬೆಲೆ ಏರಿಕೆಯಾಗುತ್ತೆ. ಇದು ಅಮೆರಿಕಗೂ ಗೊತ್ತು. ಈಗ ಯುರೋಪ್ಗೆ ಹೋಗ್ತಾ ಇದ್ದ ರಷ್ಯನ್ ತೈಲದ ಪ್ರಮಾಣ ಕಮ್ಮಿ ಆಗಿದ್ರು ಒಟ್ಟಾರೆಯಾಗಿ ರಷ್ಯಾ ಉತ್ಪಾದನೆ ಮಾಡ್ತಿರೋ ತೈಲದ ಪ್ರಮಾಣ ಜಾಸ್ತಿನೇ ಆಗ್ತಾ ಇದೆ. ಚೀನಾ ಮತ್ತು ಭಾರತಗಳಿಗೆ ಒಂಚೂರು ಡಿಸ್ಕೌಂಟಲ್ಲಿ ಕೊಡ್ತಾ ಇದ್ದಾರೆ. ಯುಕ್ರೇನ್ ಸಂಘರ್ಷ ಶುರುವಾಗೋಕ್ಕೂ ಮುಂಚೆ ಭಾರತ ಚೀನಾಗಳಿಗೆ ರಷ್ಯಾದ 31% ತೈಲ ಬರ್ತಾ ಇತ್ತು. ಆದರೆ ಈಗ ಬರೋಬ್ಬರಿ 80%ಗೆ ರೀಚ್ ಆಗಿದೆ. ರಷ್ಯಾದ ತೈಲ ಮಾರ್ಕೆಟ್ ಎಕಾನಮಿಗೆ ಶಕ್ತಿ ಕೊಡ್ತಾನೆ ಇದೆ. ಅಲ್ಲದೆ 2014ರ ಕ್ರೈಮಿಯಾ ಆಕ್ರಮಣ ಟೈಮ್ನಿಂದಲೇ ಹಲವು ಸ್ಯಾಂಕ್ಷನ್ಗಳು ರಷ್ಯಾ ಬೆನ್ನಿಗೆ ಏರಿವೆ. ಸೊ ಆರ್ಥಿಕ ನಿರ್ಬಂಧ ಅನ್ನೋದು ರಷ್ಯಾಗೆ ಅಭ್ಯಾಸ ಆಗಿ ಹೋಗಿದೆ. ರಷ್ಯಾ ಇದಕ್ಕೆ ಅಡಾಪ್ಟ್ ಆಗಿ ಹೋಗಿದೆ. ಪಾಶ್ಚಿಮಾತ್ಯ ದೇಶಗಳು Society of World Wide Inter Bank Financial Telecommunication ಅಥವಾ ಸ್ವಿಫ್ಟ್ ಒಕ್ಕೂಟದಿಂದ ರಷ್ಯಾವನ್ನು ಬ್ಯಾನ್ ಮಾಡಿವೆ. ಇದು ಜಾಗತಿಕವಾಗಿ ಫಿನಾನ್ಷಿಯಲ್ ಮೆಸೇಜಿಂಗ್ ಸೇವೆ ಕೊಡೋ ಸಂಸ್ಥೆ. ಈ ಕ್ರಮಕ್ಕೆ ಪ್ರತಿಯಾಗಿ Russia System for Transfer of Financial Messages ಅಥವಾ SPFS Russian ಭಾಷೆಯಲ್ಲಿ ಈ ಒಂದು ಸಂಸ್ಥೆಯನ್ನು ಅವರು ಹುಟ್ಟುಹಾಕಿದ್ದಾರೆ. ಬೇರೆ ದೇಶಗಳನ್ನು ಇದಕ್ಕೆ ಸೇರೋಕೆ ಇನ್ವೈಟ್ ಕೂಡ ಮಾಡ್ತಿದ್ದಾರೆ. ಜೊತೆಗೆ ಲೋಕಲ್ ಕರೆನ್ಸಿಗಳಲ್ಲಿ ವ್ಯಾಪಾರ ಮಾಡೋದನ್ನು ಪ್ರಮೋಟ್ ಮಾಡ್ತಾ ಇದ್ದಾರೆ. ಪ್ರೈವೇಟ್ ಕನ್ಸಂಪ್ಷನ್ ಹೆಚ್ಚಳ. ರಷ್ಯನ್ ಜನರ ಉಪಭೋಗದ ಖರ್ಚುಗಳ ಪ್ರಮಾಣ ಅಂದರೆ ಕನ್ಸಂಪ್ಷನ್ ಪ್ರಮಾಣ ಬಹಳ ಚೆನ್ನಾಗಿ ರಿಕವರ್ ಆಗಿದೆ. ಜನ ಹೆಚ್ಚಾಗಿ ಖರ್ಚು ಮಾಡ್ತಿರೋದ್ರಿಂದ ರಷ್ಯಾ GDPಗೆ 2.9ರಷ್ಟು ಕೊಡುಗೆ ಸಿಗ್ತಾ ಇದೆ. ಕಾರಣ ಗಟ್ಟಿಯಾದ ಲೇಬರ್ ಮಾರ್ಕೆಟ್ ಹಾಗೂ ಕ್ರೆಡಿಟ್ ಮಾರ್ಕೆಟ್. ಜೊತೆಗೆ ರಷ್ಯಾದ ನಿರುದ್ಯೋಗ ಪ್ರಮಾಣ ಕೂಡ 3% ಡೌನ್ ಆಗಿದೆ. ಅವರ ವೇತನ ಪ್ರಮಾಣ ಜಾಸ್ತಿ ಆಗಿದೆ. ವಾಲಂಟ್ರಿ ಮಿಲಿಟರಿ ರಿಕ್ರೂಟ್ಮೆಂಟ್ ಹಾಗೂ ಅವರಿಗೆ ಪ್ರೋತ್ಸಾಹಧನ ಕೊಡ್ತಿರೋದ್ರಿಂದ ಜನ ಖರ್ಚು ಮಾಡೋದು ಜಾಸ್ತಿ ಆಗಿದೆ. ಕಾರ್ಪೊರೇಟ್ ಹೂಡಿಕೆ ಹೆಚ್ಚಳ. ಯುದ್ಧ ಶುರುವಾದಾಗ ಕಮ್ಮಿಯಾಗಿದ್ದ ಕಾರ್ಪೊರೇಟ್ ಹೂಡಿಕೆ ಪ್ರಮಾಣ ಈಗ ರಿಕವರ್ ಆಗ್ತಾ ಇದೆ. 2023ರಲ್ಲಿ ಈ ಹೂಡಿಕೆಯಿಂದ ರಷ್ಯಾ GDPಗೆ 4.5% ಕೊಡುಗೆ ಸಿಕ್ಕಿದೆ. ರಷ್ಯಾ ರಕ್ಷಣಾ ಹಾಗೂ ಉತ್ಪಾದನಾ ವಲಯಗಳಿಗೆ ಸಂಪನ್ಮೂಲಗಳ ಹರಿವು ಜಾಸ್ತಿಯಾಗಿರುವುದರಿಂದ ಹೂಡಿಕೆಗೆ ಶಕ್ತಿ ಬಂದಿದೆ. ಸ್ಯಾಂಕ್ಷನ್ಗಳು ಬಂದಂತೆ ರಷ್ಯಾ ತನ್ನ ಆರ್ಥಿಕತೆಯನ್ನ ಮರುಪರಿಶೀಲನೆ ಮಾಡಿ ಅಗತ್ಯ ಕ್ರಮ ತಗೊಂಡಿದೆ. ಇನ್ನು ರಷ್ಯಾ ಕೆಲವು ದೇಶೀಯ ಉತ್ಪನ್ನಗಳನ್ನು ತಾನು ಆಮದು ಮಾಡಿದ ವಿದೇಶಿ ಉತ್ಪನ್ನಗಳಿಂದ ರಿಪ್ಲೇಸ್ ಮಾಡ್ತಾ ಇದೆ. ಇದೇ ಕಾರಣಕ್ಕೆ ಹೆಚ್ಚಿನ ಹೂಡಿಕೆ ಹಾಗೂ ಹೊಸ ಪ್ರೊಡಕ್ಷನ್ ಫೆಸಿಲಿಟಿಗಳು ಬರ್ತಾ ಇವೆ ಅಂತ ಖುದ್ದು IMF ಹೇಳಿದೆ. ಅಲ್ಲದೆ ಕೆಲ MNCಗಳು ಯುದ್ಧ ಮುಗಿಯತ್ತೆ, ಸ್ಯಾಂಕ್ಷನ್ಗಳು ಹೋಗ್ತವೆ ಅನ್ನೋ ನಂಬಿಕೆಯಲ್ಲಿ ರಷ್ಯಾದಲ್ಲೇ ಇವೆ. ಪಾಶ್ಚಿಮಾತ್ಯ ದೇಶಗಳು ಹಲವು ಕಂಪನಿಗಳನ್ನು ರಷ್ಯಾದಿಂದ ಹೊರಗೆಳೆಯೋ ಪ್ಲಾನ್ ಮಾಡಿದ್ರೂ ಕೂಡ ಅದು ಪೂರ್ತಿ ವರ್ಕ್ ಆಗಿಲ್ಲ. ಸರ್ಕಾರಿ ಖರ್ಚು ಹೆಚ್ಚಳ. ಸ್ನೇಹಿತರೆ, ಯುದ್ಧ ಶುರುವಾದ ನಂತರ ರಷ್ಯಾ ತನ್ನ ಮಿಲಿಟರಿ ಖರ್ಚನ್ನ GDPಯ 7%ಗೆ ಏರಿಸಿದೆ. ಅದರ ಜೊತೆಗೆ ಒಟ್ಟಾರೆ ಸರ್ಕಾರಿ ಖರ್ಚುಗಳನ್ನು ಕೂಡ ರಷ್ಯಾ ಹೆಚ್ಚಿಸಿದೆ. ಇದು ಕೂಡ ರಷ್ಯಾ ಎಕಾನಮಿಯ ಬೆಳವಣಿಗೆಗೆ ಕೊಡುಗೆಯನ್ನು ಕೊಟ್ಟಿದೆ. ಫುಡ್ ಇಂಡಸ್ಟ್ರಿ, ಬೃಹತ್ ಯಂತ್ರಗಳು ಹಾಗೂ ಹಡಗು ತಯಾರಿಕೆಯ ವಿದೇಶಿ ಸಪ್ಲೈಯರ್ಗಳನ್ನು ಸ್ವದೇಶಿ ತಯಾರಕರು ರಿಪ್ಲೇಸ್ ಮಾಡಿದ್ದಾರೆ. ಕಳೆದ ವಾರವಷ್ಟೇ ರಷ್ಯನ್ ಪ್ರಧಾನಿ Mikhail Mishustin non resource non energy ಎಕ್ಸ್ಪೋರ್ಟ್ಗಳನ್ನು, ಅಂದರೆ ಸಂಪನ್ಮೂಲೇತರ ತೈಲೇತರ ರಫ್ತನ್ನು ಮೂರನೇ ಎರಡರಷ್ಟು, ಅಂದರೆ ಸುಮಾರು 66% ಜಾಸ್ತಿ ಮಾಡೋ ಪ್ಲಾನ್ ಇದೆ ಅಂತ ಹೇಳಿದರು. ಏನೋ ಸ್ಟ್ರಾಟಜಿಕ್ ಆಗಿ ರಷ್ಯಾವನ್ನು ಐಸೋಲೇಟ್ ಮಾಡೋ ಪಾಶ್ಚಿಮಾತ್ಯರಿಗೆ ಕೌಂಟರ್ ಕೊಡೋಕೆ ರಷ್ಯಾ ಬ್ರಿಕ್ಸ್ ಹಾಗೂ ಶಾಂಘೈ ಕೋಆಪರೇಷನ್ ಆರ್ಗನೈಸೇಷನ್ನಂತಹ ಸ್ಥಳೀಯ ಒಕ್ಕೂಟಗಳ ಜೊತೆಗೆ ಸಹಕಾರ ಜಾಸ್ತಿ ಮಾಡ್ಕೊಳ್ತಾ ಇದೆ. ಕೇಂದ್ರ ಬ್ಯಾಂಕ್ನ ಪಾತ್ರ. ಪುಟಿನ್ ವಾರ್ ಮಷೀನ್ ಓಡ್ತಾ ಇರೋದಕ್ಕೆ ಮುಖ್ಯ ಕಾರಣ ಬ್ಯಾಂಕ್ ಆಫ್ ರಷ್ಯಾದ ಗವರ್ನರ್ ಎಲ್ವಿರಾ ನಬಿಯುಲಿನಾ ಇವರ ಮಾನಿಟರಿ ಪಾಲಿಸಿ ನಿರ್ಧಾರಗಳು ಪಾಶ್ಚಿಮಾತ್ಯರ ಸ್ಯಾಂಕ್ಷನ್ ಅಸ್ತ್ರವನ್ನ ಬುಡಮೇಲು ಮಾಡಿವೆ. ಕಳೆದ ವರ್ಷ ಅವರು ರಷ್ಯನ್ ಬ್ಯಾಂಕ್ ರೇಟ್ ಅನ್ನ ಒಂದೇ ಬಾರಿಗೆ 7.5%ನಿಂದ 16%ಗೆ ಏರಿಕೆ ಮಾಡಿದ್ರು. ಹಾಗಾಗಿ ರಷ್ಯನ್ ಎಕಾನಮಿಗೆ ಸ್ಟೆಬಿಲಿಟಿ ಸಿಕ್ಕಿದೆ. ರಷ್ಯಾ ಸುಸ್ಥಿರವಾಗಿ ವರ್ಷಕ್ಕೆ 2% ಗ್ರೋತ್ ಅನ್ನ ಮೇಂಟೈನ್ ಮಾಡ್ತಾ ನಂತರ 3%ಗೆ ರೀಚ್ ಆದ್ರೆ ನಾಲ್ಕನೇ ದೊಡ್ಡ ಆರ್ಥಿಕತೆಯಾಗೋ ಸಾಧ್ಯತೆನೂ ಇದೆ ಅಂತ ರಷ್ಯಾದ ನೂತನ ರಕ್ಷಣಾ ಸಚಿವ ಆಂಡ್ರಾ ಬೆಲಸೋವ್ ಹೇಳಿದ್ದಾರೆ. ಇನ್ನು ರೂಬಲ್ ಕರೆನ್ಸಿಯಲ್ಲಿ ವಿದೇಶಿ ವ್ಯಾಪಾರ ಜಾಸ್ತಿ ಆಗಿದೆ. ಕಳೆದ ಮಾರ್ಚ್ನ ರಫ್ತು ಆದಾಯದಲ್ಲಿ ರೂಬೆಲ್ ವಿನಿಮಯದ ಪಾಲು 43.9%ನಷ್ಟು ಜಂಪ್ ಆಗಿದೆ ಅಂತ ರಷ್ಯನ್ ಸೆಂಟ್ರಲ್ ಬ್ಯಾಂಕ್ ಹೇಳಿದೆ. ಎಲ್ಲ ಫ್ಯಾಕ್ಟರ್ಗಳು ರಷ್ಯಾ GDPಗೆ ಬೂಸ್ಟ್ ಕೊಡ್ತಾ ಇವೆ. ಏನು ಸ್ನೇಹಿತರೆ, ಸೋವಿಯತ್ ಕಾಲದಿಂದನೂ ರಷ್ಯಾ ಜಾಗತಿಕ ಸೂಪರ್ ಪವರ್, ಹಾರ್ಡ್ ಪವರ್ ಆಗಿರೋ ರಾಷ್ಟ್ರ, ಟೆಕ್ನಾಲಜಿ ವಿಚಾರದಲ್ಲಿ ಬಹಳ ಮುಂದಿರೋ ದೇಶ. ಆದರೆ ಯುಕ್ರೇನ್ ಸಂಘರ್ಷದಲ್ಲಿ ಕೆಲ ನ್ಯೂನತೆಗಳಿಂದ, ಮಿಲಿಟರಿ ಪ್ಲಾನಿಂಗ್, ಸಿದ್ಧತೆ ಹಾಗೂ ಲೀಡರ್ಶಿಪ್ ಪ್ರಾಬ್ಲಮ್ಗಳಿಂದ, ತೀವ್ರ ಭ್ರಷ್ಟಾಚಾರದಿಂದ ರಷ್ಯನ್ ಮಿಲಿಟರಿಯಲ್ಲಿ ಒಂದಷ್ಟು ಪ್ರಾಬ್ಲಮ್ ಆಯಿತು. ಸಪ್ಲೈ ಚೈನ್ ಮ್ಯಾನೇಜ್ಮೆಂಟ್ ಸರಿಯಾಗಿಲ್ಲದೆ ಹಿನ್ನಡೆಯನ್ನು ಅನುಭವಿಸಿತು. ಮಿಲಿಟರಿಯಲ್ಲಿ ಸೆಲ್ಫ್ ರಿಲಯಂಟ್ ಆಗಿದ್ರೂ ಕೂಡ ಉತ್ತರ ಕೊರಿಯಾ, ಚೀನಾಗಳು ರಷ್ಯಾಗೆ ಒಂದಷ್ಟು ಸಪ್ಲೈ ಚೈನ್ನಲ್ಲಿ ಸಹಾಯ ಮಾಡ್ತಿರೋದು ಸೀಕ್ರೆಟ್ ಆಗಿ ಉಳ್ಕೊಂಡಿಲ್ಲ ಈಗ. ಹಾಗಂತ ರಷ್ಯಾಗೆ ಪ್ರಾಬ್ಲಮ್ಮೇ ಇಲ್ಲ, ಇನ್ನೊಂದಷ್ಟು ವರ್ಷ ಯುದ್ಧ ಮಾಡ್ತಾನೆ ಇರುತ್ತೆ ಹಂಗೂ ಹೇಳಕ್ಕಾಗಲ್ಲ. ಯಾಕಂದ್ರೆ ಕೆಲವೊಂದಷ್ಟು ಗ್ಲೋಬಲ್ ಸ್ಟ್ರಾಟಜಿಸ್ಟ್ಗಳು ರಷ್ಯನ್ ಎಕಾನಮಿ ನಾರ್ಮಲ್ ಆಗಿದೆ ಅನ್ನೋದೇ ಸುಳ್ಳು, ಇದೆಲ್ಲ ಕಟ್ಟುಕತೆ ಅಂತ ಟೀಕೆನ ಕೂಡ ಮಾಡ್ತಾ ಇದ್ದಾರೆ. ಲಕ್ಷಾಂತರ ಜನ ರಷ್ಯಾ ಬಿಟ್ಟಿದ್ದಾರೆ. ಚೀನಾದಂತೆ ರಷ್ಯಾದ ಜನಸಂಖ್ಯೆಗೂ ವಯಸ್ಸಾಗ್ತಾ ಇದೆ. ಫ್ಯೂಚರ್ನಲ್ಲಿ ಇದು ರಷ್ಯಾ ಆರ್ಥಿಕತೆ ಮೇಲೆ ಪರಿಣಾಮ ಬೀರುತ್ತೆ ಅನ್ನೋ ಒಪಿನಿಯನ್ ಕೂಡ ಇದೆ.